ನಮಸ್ಕಾರ ಸ್ನೇಹಿತರೆ. PDO exams ಏನಿದೆ, ವೆರಿ ಇಂಪಾರ್ಟೆಂಟ್. 1 ವೀಕ್ ಟೈಮ್ ಇದೆ ನಿಮ್ಗಷ್ಟೇ. Non Hyderabad Karnataka exam 1 week time ಇದೆ. ಏನೆಲ್ಲ ಓದ್ಬೇಕು ಒಂದ್ ವಾರದಲ್ಲಿ, ಯಾವ್ದಕ್ಕೆ ಹೆಚ್ಚು ಇಂಪಾರ್ಟೆಂಟ್ ಕೊಡಬೇಕು ಮತ್ತೆ ಡೀಟೇಲ್ ಆಗಿ ಇದರಲ್ಲಿ ಡಿಸ್ಕಸ್ ಮಾಡ್ತೀನಿ. ರಿವಿಷನ್ಸ್ ನೋಡಿ, ಒಂದು ವೀಕ್ ಇಷ್ಟು ಮಾತ್ರ ರಿವಿಷನ್ ಮಾಡಿ ಸಾಕು. ನಿಮ್ಗೆ ಸ್ಕೋರ್ ಜಾಸ್ತಿ ಬರಬೇಕು ಅಂತಂದ್ರೆ ಇಷ್ಟು ಮಾತ್ರ ರಿವಿಷನ್ ಮಾಡಿ, ನಾನು ಹೇಳ್ತಾ ಹೋಗ್ತೀನಿ. ಸಿ, ಒಂದ್ ವೀಕ್ ಅಲ್ಲಿ ನೀವು ಎಲ್ಲ ಓದಕ್ಕಾಗಲ್ಲ, ಎಲ್ಲ ರಿವಿಷನ್ಸ್ ಮಾಡಕ್ಕಾಗತ್ತಾ? ಆಗಲ್ಲ ಸರ್. ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ನಾವೇನ್ ಕರಿತೀವಿ, ಎಕ್ಸ್ಕ್ಲೂಸಿವ್ ಟಾಪಿಕ್ ಅಥವಾ ಇಂಪಾರ್ಟೆಂಟ್ ಟಾಪಿಕ್ ಅಥವಾ ಎಕ್ಸ್ಕ್ಲೂಸಿವ್ ಟಾಪಿಕ್ ಅಂತ ಏನ್ ಕರಿತೀವಿ, ಅದ್ರ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡ್ತೀನಿ. ಯಾಕಂದ್ರೆ ಒಂದ್ ವೀಕ್ ಅಲ್ಲಿ ಅಷ್ಟೇ ಮಾಡಕ್ ಸಾಧ್ಯ. ಸಿ, ಈಗ ಇತಿಹಾಸ, ಭೂಗೋಳ, ಅರ್ಥಶಾಸ್ತ್ರ, ಓಕೆ, ವಿಜ್ಞಾನ, ಸಾಮಾನ್ಯ ವಿಜ್ಞಾನ, ಇವೆಲ್ಲ ನೀವು ಬೇಸಿಕ್ ಆಲ್ರೆಡಿ ಓದಿರ್ತೀರ, ಓದಿದ್ರೆ ಫೈನ್, ಅದೆಲ್ಲ ನೀವು ಒಂದ್ ಕಡೆ ಎತ್ತಿಟ್ಬಿಡಿ. ಈಗ ಅದನ್ನ ರಿವಿಷನ್ ಮಾಡಕ್ ಟೈಮ್ ಅಲ್ಲ. ಓಕೆ, ಎಸ್, ಪಾಯಿಂಟ್ ವೈಸ್ ಮಾಡ್ಕೊಂಡಿದ್ರೆ 1 or 2 days ಅಲ್ಲಿ ಮಾಡ್ತೀರ ಅಂದ್ರೆ ಮಾಡ್ಬೋದು. ಅದು ಬಿಟ್ರೆ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು, ಭೂ ಸುಧಾರಣೆಗೆ ಸಂಬಂಧಪಟ್ಟಂತೆ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ, ಕರ್ನಾಟಕದ ಪರಿಸರ ಅಂದ್ರೆ ಪರಿಸರ ಸಂಬಂಧಿಗೆ ಸಂಬಂಧಪಟ್ಟಂತೆ, ಬೌದ್ಧಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಪಾರ್ಟೆಂಟ್ ಟಾಪಿಕ್ಸ್ ಗಳಿವೆ. ಇದ್ರಲ್ಲಿ ಹೆಚ್ಚಾಗಿ ಬರ್ತದೆ. ಯಾಕಂದ್ರೆ this is panchayat development officer sir, panchayat development officer. ಈ ಟಾಪಿಕ್ಸ್ ಗಳು ಇಂಪಾರ್ಟೆಂಟ್, ಇದ್ರಲ್ಲಿ ಹೆಚ್ಚು ಕ್ವಶನ್ಸ್ ಬರ್ತವೆ. ನೋಡಿ, ಈಗ ಏನ್ ಎಕ್ಸಾಮ್ಸ್ ಆಯ್ತು, HK ಆಯ್ತು, ನಿಮ್ಗೆ ಗೊತ್ತಿದೆ, ಕೇಳಿದ್ದ ಅಲ್ಲೂ ಕೂಡ. ಆದ್ರೆ ಅತಿ ಹೆಚ್ಚು ಬಂದಿರಲ್ಲ, ಒಂದ್ 10 ರಿಂದ 15 ಕ್ವಶನ್ಸ್ ಈ ಟಾಪಿಕ್ಸ್ ಗಳಿಂದ ಬಂದಿದ್ವು. Okay, as usual mental ability ನಿಮ್ಗೆ 10 ರಿಂದ 12 ಕ್ವಶನ್ಸ್ ಇದ್ದೇ ಇರುತ್ತೆ. ಓಕೆ, ಎಲ್ಲೋ ಒಂದೊಂದು ಎಕ್ಸಾಮ್ಗಳಲ್ಲಿ ಒಂದು ಮೆಂಟಲ್ ಎಬಿಲಿಟಿ ಒಂದು ಕ್ವಶನ್ ಕೊಡದೇ ಇರೋದು ಉಂಟು KPS ಅಲ್ಲಿ ಎಲ್ಲೋ ಒಂದೊಂದ್ ಕಡೆ. But most of the time 99% ಒಂದ್ 10 ರಿಂದ 12 ಕ್ವಶನ್ ಮೆಂಟಲ್ ಎಬಿಲಿಟಿ ಎಲ್ಲ ಎಕ್ಸಾಮ್ ಅಲ್ಲಿ ಕೇಳೇ ಕೇಳ್ತಾನೆ. ಸೊ ಇದು ನಿಮಗೆ ಗೊತ್ತಿರಲೇಬೇಕು. ಇನ್ನು ಪ್ರಮುಖವಾಗಿ KPSC ಬೇರೆ ಎಕ್ಸಾಮ್ಸ್ ಗಳು ಕಂಪೇರ್ ಮಾಡಿದಾಗ, ಗ್ರೂಪ್ ಕೋಆಪರೇಟಿವ್ ಆಗಿರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಬೇರೆ ಬೇರೆ ಎಕ್ಸಾಮ್ ಡಿಪಾರ್ಟ್ಮೆಂಟ್ ಗಳಿಗೆ ಗ್ರೂಪ್ ಸಿ ಲೆವೆಲ್ ಎಕ್ಸಾಮ್ಸ್ ಗಳೇನಾದ್ರು ಇತ್ತೀಚೆಗೆ 1-2 ವರ್ಷದ ಹಿಂದೆ ಎಲ್ಲಾದ್ರಲ್ಲೂ ಕೂಡ ಇದ್ರ ಮೇಲೆ ಹೆಚ್ಚು ಪ್ರಶ್ನೆ ಬರ್ತಾ ಇದೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಓಕೆ, ವಿಡಿಯೋಸ್ಗಳು ಮಾಡಿದೀವಿ. ಈ ಟಾಪಿಕ್ಸ್ ಪಂಚಾಯತ್ ಡೆವಲಪ್ಮೆಂಟ್ PDO ಆಗಿರೋದ್ರಿಂದ ನಿಮ್ಗೆ ಹೆಚ್ಚು ಕ್ವಶನ್ಸ್ ಬರುತ್ತೆ. ಎಸ್, HK ನಿಮ್ಗೆ ಇದೆಲ್ಲ ಸೇರಿಸಿ ಒಂದು 15 ಕ್ವಶನ್ಸ್ ಅಂದ್ರೆ 20 ಬಂದಿರ್ಬೋದು, ಅಥವಾ 15 ಬಂದಿರ್ಬೋದು, ಅಥವಾ 12 ಬಂದಿರ್ಬೋದು, ಕಮ್ಮಿ ಇರ್ಬೋದು. ಬಟ್ NHK ನಿಮ್ಗೆ ಜಾಸ್ತಿ ಕೇಳಲ್ಲ ಅಂತ ಏನ್ ಗ್ಯಾರಂಟಿ? ಒಂದ್ 25 ರಿಂದ 30 ಕ್ವಶನ್ಸ್ ಇದ್ರಿಂದಾನೇ ಬರ್ಬೋದು, ಈ ಟಾಪಿಕ್ಸ್ ಮೇಲಿಂದಾನೆ ಕೇಳ್ತಾನೆ. ಯಾಕಂದ್ರೆ it's is non Hyderabad Karnataka, number of seats ಜಾಸ್ತಿ, ನಂಬರ್ ಆಫ್ ಅಪ್ಲಿಕೇಶನ್ ಜಾಸ್ತಿ, ಕ್ವಶನ್ ಪೇಪರ್ ಲೆವೆಲ್ ಸ್ವಲ್ಪ ಡಿಫಿಕಲ್ಟಿ ಇರಬೇಕು, HK difficulty ಕೇಳ್ಬೋದು. ಸೊ ಹಂಗಾಗಿ these are all very important topics. ಯಾವುದು ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ, ಅದ್ರಲ್ಲಿ ಬರ್ತಕ್ಕಂಥ ಸಮಿತಿಗಳ ಸಂಬಂಧಪಟ್ಟಂತೆ, ತಿದ್ದುಪಡಿಗಳ ಸಂಬಂಧಪಟ್ಟಂತೆ, ಆರ್ಟಿಕಲ್ಸ್ಗಳು, ಸಹಕಾರ ಸಂಸ್ಥೆಗಳ ಸಂಬಂಧಪಟ್ಟಂತೆ, ಗ್ರಾಮೀಣಾಭಿವೃದ್ಧಿ ಯೋಜನೆಗಳ ಸಂಬಂಧಪಟ್ಟಂತೆ. ನೋಡಿ, ನಾನ್ ನಿಮ್ಗೆ ಈಗ ಮೊನ್ನೆ HK ನಾನು ಕಂಪೇರಿಟಿವ್ ಮಾತಾಡ್ತೀನಿ, ಅದಕ್ಕೆ ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ಸ್ ಅಂತ ನಾನು ನಿಮ್ಗೆ ಏನು ಕೇಳ್ತಾ ಇದ್ದೀನಿ ಅನ್ನೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ.
HK exam ಆಗೋಕ್ಕಿಂತ ಮುಂಚೆ ಕೂಡ ಹೇಳಿದ್ದೆ ನಾನು ಅದನ್ನ, ಬಂದಿದ್ವು ಕೂಡ ಕ್ವಶನ್ಸ್. ನಾವು PDO ಯಾವಾಗ ಮೊದಲು ಬೇರೆ syllabus ಇತ್ತು 1993 ಆಕ್ಟ್, PDO ಸಂಬಂಧಪಟ್ಟಂತೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಮಾಡಿ ಎಲ್ಲಾ ಕಾಯ್ದೆಗಳಲ್ಲಿ ಇರ್ತಕ್ಕಂಥ ಪ್ರಕರಣಗಳೆಲ್ಲಾನು ಕಂಪ್ಲೀಟ್ ಮಾಡಿದ್ವಿ. ನಾನು ಹೇಳ್ತಾ ಇದ್ದೀನಿ, ಅದರಿಂದ ಕೂಡ ಕ್ವಶನ್ಸ್ ಬರುತ್ತೆ ಸರ್. ಸಮಿತಿಗಳ ಬಗ್ಗೆ ಬರುತ್ತೆ, ಮಾಡಿದೀವಿ ಡೀಟೇಲ್ ಆಗಿ ನೋಡಿ. ವಿಡಿಯೋ ನಂಬರ್ 2 ಅದು ಆ ಒಂದು ಪ್ಲೇ ಲಿಸ್ಟ್ ಹೋದ್ರೆ ಅಟ್ಲೀಸ್ಟ್ ಆ ಒಂದು PDO ಒಂದು ಪ್ಲೇ ಲಿಸ್ಟ್ ಓಪನ್ ಮಾಡಿದ್ರೆ ನಿಮಗೆ ಯಾವ್ದು 1993 ಆಕ್ಟ್ ನ ಒಂದು ಸಂಬಂಧ ಏನ್ ಮಾಡಿದೀವಿ ಅದರಲ್ಲಿ ಸ್ಟಾರ್ಟಿಂಗ್ ಒಂದು 10 ವಿಡಿಯೋಸ್ ಗಳನ್ನ ನೋಡ್ಕೊಳ್ಳಿ. ಯಾಕೆ ಕೇಳ್ತಾ ಇದೀನಿ ಅಂದ್ರೆ, ಮೊನ್ನೆ ಕೂಡ ಎಕ್ಸಾಮ್ ಅಲ್ಲಿ HK ಕೇಳಿದ್ದ, ಅಧ್ಯಾಯ 1A ಅಂದ್ರೆ ಪ್ರಕರಣ 1A ಬರುತ್ತೆ ಪಂಚಾಯತ್ ನಿರ್ದೇಶಕ ತತ್ವಗಳು. ನಾವ್ ಹೆಂಗೆ DPSP ಅಂತೀವಿ ಸಂವಿಧಾನದಲ್ಲಿ, ಕೇಳಿದ್ದ ಯಾವ್ದಲ್ಲ ಅಂತ. ಎಸ್, ಅದನ್ನೆಲ್ಲ ಸಾಲ್ವ್ ಮಾಡಿದ್ವಿ, ಹೆಂಗ್ ಸಾಲ್ವ್ ಮಾಡಬಹುದು ಕೂಡ ಹೇಳಿದೀವಿ. ಬಟ್ ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಕೇಳ್ತಾನೆ ಸರ್ ಬೇಸಿಕ್ಸ್. ಈಗ ಗ್ರಾಮ ಸಭೆ ಅಂದ್ರೇನು, ಓಕೆ, ವಸತಿ ಸಭೆ ಅಂದ್ರೇನು, ಇವೆಲ್ಲ ನಾವು ಸ್ಟಾರ್ಟಿಂಗ್ 10 ವಿಡಿಯೋಸ್ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಪದೇ ಪದೇ ಕೇಳುವಂತ ಚಾನ್ಸಸ್ ಇರುತ್ತೆ. ಗ್ರಾಮ ಸಭಾ ಅಂದ್ರೇನು, ಓಕೆ. ಸೊ ಹಾಗಾಗಿ ನೋಡಿ, ಇದನ್ನೆಲ್ಲ ನಾವು ಈ ಒಂದು ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟಂತೆ, ಪಂಚಾಯತ್ ಸಂಬಂಧಪಟ್ಟಂತೆ ನೀವು ನೋಡಿದಿರ 50 ಪ್ರಶ್ನೆಗಳ ಒಂದು series, revision series, marathon video ಮಾಡಿದ್ವಿ. ದಯವಿಟ್ಟು ಈ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಹೆಂಗ್ ಕ್ವಶನ್ಸ್ ಬಂದಿವೆ. ಇದ್ರಲ್ಲಿ ಎಲ್ಲ ಕರೆಂಟ್ ಅಫೇರು, ಸ್ಕೀಮ್ಸ್ ಏನೇನು ಬಂದಿದೆ, KPS ಎಲ್ಲ ಪ್ರಶ್ನೆಗಳು ಡಿಸ್ಕಸ್ ಆಗಿದೆ ಇದ್ರಲ್ಲಿ. ಅಂಡ್ ಇದನ್ನ ನೋಡ್ಕೊಳ್ಳಿ, ಇದನ್ನ ಇಲ್ಲಿರ್ತಕ್ಕಂಥ ಕ್ವಶನ್ಸ್ ರಿಪೀಟ್ ಆಗ್ಬೋದು. Very important sir, very important. ಇದರಲ್ಲಿ ನಿಮಗೆ ಭೂ ಸುಧಾರಣೆ ಕೂಡ ನಾವು ಇದೆ, ಭೂ ಸುಧಾರಣೆಗೆ ಸಪರೇಟ್ ನಾವು ವಿಡಿಯೋನ ಮಾಡಿದೀವಿ, ನೋಡ್ಕೋಬಹುದು. ಅಥವಾ ಇಲ್ಲಿ ಕ್ವಶನ್ಸ್ ಆನ್ಸರ್ಗಳನ್ನು ಕೂಡ ಭೂ ಸುಧಾರಣೆ ಕೂಡ ಸಾಲ್ವ್ ಮಾಡಿದ್ವಿ. ಅರ್ಥ ಆಗ್ತಿದೆಯಲ್ಲ? ಗ್ರಾಮೀಣಾಭಿವೃದ್ಧಿಗೆ ಸಂಬಂಧ ಆರ್ಥಿಕ ಸಮೀಕ್ಷೆ ಇರುತ್ತೆ. ನಾನು ನಿಮ್ಗೆ ಹಿಂಟ್ ಕೊಡ್ತಾ ಇದ್ದೀನಿ, ಬಟ್ ನಾನು ಕೊನೆ ತನಕ ನೋಡಿ, ನಾನು ಪ್ರಮುಖವಾಗಿ ಒಂದು ವಾರಕ್ಕೆ ಏನ್ ಓದ್ಬೇಕು ಅನ್ನೋದು ವಿಡಿಯೋಸ್ ಗಳ ಲಿಸ್ಟ್ ಕೊಡ್ತೀನಿ ನಿಮ್ಗೆ, ಅದರ ಲಿಂಕ್ಸ್ ಕೊಡ್ತೀನಿ, ಹೇಳ್ತೀನಿ ಏನ್ ಓದ್ಬೇಕು ಅಂತ. ಬಟ್ ಇಲ್ಲಿ ಫಸ್ಟ್ ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಟಾಪಿಕ್ಸ್ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಯಾವ್ದು ಇಂಪಾರ್ಟೆಂಟು PDOಗೆ ಅಂತ. ಓಕೆ, ಒಂದು. ಇನ್ನು ಪರಿಸರ ಅಧ್ಯಯನದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಪರಿಸರ ಅಧ್ಯಯನ ಅಂತ ತಕ್ಷಣ ಸ್ನೇಹಿತರೆ ಇಲ್ಲಿ ಬರ್ತೀನಿ, ನಾನು ವಾಪಸ್ ಹಿಂದಕ್ಕೆ ಬರ್ತೀನಿ. ನೋಡಿ, ಪರಿಸರ ಅಧ್ಯಯನ ನಿಮ್ಗೆ ಈಗ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳು ನೋಡಿದ್ರೆ KPSC basics ಕೇಳ್ತಾ ಇಲ್ಲ, ಕರೆಂಟ್ ಅಫೇರು, ಸಮ್ಮಿಟ್ಗಳು, ಸಮ್ಮೇಳನಗಳು ನಡೀತಾ ಇರ್ತಕ್ಕಂಥದ್ದು. ಓಕೆ, ಇವಾಗ ನೋಡಿ, ಈ ವರ್ಷ ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ವರ್ಷ COP 28 ನಡೀತು UAE. ಈ ವರ್ಷ ಎಲ್ಲಿದೆ? COP 29 ನಡೀತಿದೆ, ಬಾಕು ಅಜರ್ಬೈಜಾನ್. ಓಕೆ, ಅಜರ್ಬೈಜಾನ್ ಅಲ್ಲಿ ನಡೆದಿದೆ ಬಾಕು. ಓಕೆ, COP 29. ಇದು ಕರೆಂಟ್ ಅಫೇರ್ ಅಲ್ಲಿ ನೋಡಿ, ಇವತ್ತು ಆಕ್ಚುಲಿ ಕರೆಂಟ್ ಅಫೇರ್ ಹಾಕ್ಬೇಕಾಗಿತ್ತು, because of ಬೇರೆ ಬೇರೆ ವಿಡಿಯೋಗಳ ಶೆಡ್ಯೂಲ್ ಇರೋದ್ರಿಂದ ನಾವೇನ್ ಮಾಡಿದ್ರೆ ನಾಳೆಗೆ ಹಾಕ್ತೀನಿ ವೀಕ್ಲಿ ಕರೆಂಟ್ ಅಫೇರ್. ಅದ್ರಲ್ಲಿ ನಾನು COP 29 discuss ಮಾಡಿದ್ದೀನಿ. ಹೇಳ್ತಾನೆ COP 29 conference of parties.
United Nation Environmental Convention framework ನ COP29 ಕೇಳ್ತಾನೆ, ನಾನು ಹೇಳ್ತಾ ಇರೋದು. ಸೊ ಹಾಗಾಗಿ ಬೇಸಿಕ್ಸ್ ಏನಿದೆ ನಮ್ಮ 1971 2020 ತನಕ ಪ್ರಮುಖವಾದ ಸಮ್ಮೇಳನಗಳು, ಅದನ್ನ ಈ ವಿಡಿಯೋ ಕವರ್ ಮಾಡಿದೀವಿ. ಸ್ಕೀಮ್ಸ್ಗಳು ಗ್ರಾಮೀಣ ಅಭಿವೃದ್ಧಿಗೆ ಕೇಳ್ತಾನೆ, ಕರ್ನಾಟಕದ ಬಜೆಟ್ ಅಲ್ಲಿ ಪ್ರಸ್ತಾವ ಆಗಿರ್ತಕ್ಕಂಥ ಸ್ಕೀಮ್ಸ್ಗಳು, ಇದೆಲ್ಲ ನೀವು ಈ ಒಂದು ಇದರಲ್ಲಿ ಅಪ್ಡೇಟ್ ಆಗ್ಬೇಕು ಸ್ನೇಹಿತರೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದೆಲ್ಲ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಕ್ಕಂಥದ್ದು. ಇನ್ನು ಮೆಂಟಲ್ ಎಬಿಲಿಟಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, 10ರಿಂದ 12 ಕ್ವಶನ್ಸ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ನಾವು ಹಳೇದ್ ಬೇಡ, ಅಟ್ಲೀಸ್ಟ್ ಈ ಒಂದು ವಿಡಿಯೋ ನೋಡಿ. 100 ಪ್ರಶ್ನೆಗಳನ್ನ ಇದ್ರಲ್ಲಿ ಡಿಸ್ಕಸ್ ಮಾಡಿದ್ವಿ, 100 ಪ್ರಶ್ನೆಗಳ ಸೀರೀಸ್. ಏನಿದೆ ಅಂದ್ರೆ 2023ರಲ್ಲಿ KPSC ಯ ವಿವಿಧ ಗ್ರೂಪ್ ಸಿ ಎಕ್ಸಾಮ್ಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳ ಎಕ್ಸಾಮ್ ಆಯ್ತು. ಯಾವುದು ಅಕೌಂಟ್ ಅಸಿಸ್ಟೆಂಟ್ ಆಯ್ತು, ಓಕೆ, ಕೋಪರೇಟಿವ್ ಆಯ್ತು, ಮತ್ತೆ ಬೇರೆ ಲೇಬರ್ ಡಿಪಾರ್ಟ್ಮೆಂಟ್ ಗಳದ್ದಾಯ್ತು, ಮತ್ತೆ ನಿಮಗೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಗಳದ್ದಾಯ್ತು. ಹಾಗೆ ಸೊ ಅದಕ್ಕೋಸ್ಕರ 100 ಪ್ರಶ್ನೆಗಳದ್ದು ಒಂದು ಆಲ್ ಟೈಪ್ ಆಫ್ ಪ್ರಶ್ನೆಗಳು ಈ ಒಂದು 6 ಅವರ್ ವಿಡಿಯೋ ಇದು ನೋಡಿ. ಇದರಿಂದ ನೋಡಿದ್ರೆ ನಿಮ್ಗೆ ಎಲ್ಲಾ ಟೈಪ್ ಪ್ರಶ್ನೆಗಳು ಸಾಲ್ವ್ ಮಾಡಿದೀವಿ, ನಿಮಗೆ ಎಲ್ಲಾ ಟೈಪ್ ಇದನ್ನು ಸಾಲ್ವ್ ಮಾಡಿದೀವಿ. ಸೊ ಇದರಿಂದ ನಿಮ್ಗೆ ಮೆಂಟಲ್ ಎಬಿಲಿಟಿ ಈಸಿ ಆಗ್ಬೋದು. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. Okay, at least one video. In current affairs as usual KPS ಒಂದು 2 ವರ್ಷದ ಕೇಳ್ತಾನೆ. ಅಟ್ಲೀಸ್ಟ್ ನೀವು 1 ಇಯರ್ ದಾರ ನೋಡ್ಕೊಳ್ಳಿ. ಈ ವರ್ಷ 2024 ದಾರ ಆದ್ರೆ Revision ಮಾಡ್ಕೊಳ್ಳಿ. ನಾವು 6 ತಿಂಗಳದು 3 ತಿಂಗಳದು Revision ಸೀರೀಸ್ ಮಾಡಿದೀವಿ. ಲಿಂಕ್ಸ್ ಎಲ್ಲ ಕೊಡ್ತೀನಿ ನಾನು, ನೋಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಇರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡೋದಂಗೆ ಇಲ್ಲಿ ಮೋರ್ ಅಂತ ಇರುತ್ತೆ ನೋಡಿ ವಿಡಿಯೋದಲ್ಲಿ, ಇದೇ ವಿಡಿಯೋದ ಕೆಳಗಡೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಒಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಅಲ್ಲೆಲ್ಲ ನಮ್ಗೆ ವಿಡಿಯೋಗಳ ಹೆಸರು ಲಿಂಕ್ಸ್ ಗಳಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಲಿಂಕ್ ಓಪನ್ ಆಗುತ್ತೆ, ವಿಡಿಯೋ ಓಪನ್ ಆಗುತ್ತೆ. ಓಕೆ, ಇದು ಪೇಪರ್ 1. ಪೇಪರ್ 1 ಅಲ್ಲಿ ನಾನು ನಿಮಗೆ ಸಂವಿಧಾನ ಓದಿ ಇದನ್ನ ಓದಿ ಅಂತ ಹೇಳ್ತಲ್ಲ, ಎಕ್ಸ್ಕ್ಲೂಸಿವ್ ಟಾಪಿಕ್ ಗ್ರಾಮ ಪಂಚಾಯಿತಿ, ಸಹಕಾರ, ಕೋಆಪರೇಟಿವ್, ಪಂಚಾಯತ್ ರಾಜ್, ಗ್ರಾಮೀಣಾಭಿವೃದ್ಧಿ, ಪರಿಸರ, ಮೆಂಟಲ್ ಎಬಿಲಿಟಿ, ಇದು ಇದ್ರಲ್ಲಿ ನೀವು ಹೆಚ್ಚು ಸ್ಕೋರ್ ಮಾಡಿದ್ರೆ ಬೇರೆಯವ್ರಿಗಿಂತ ಹೆಚ್ಚು ಸ್ಕೋರ್ ಮಾಡಬಹುದು. ಇನ್ನು ಪೇಪರ್ 2 ಬಂದ್ರೆ, ಪೇಪರ್ 2 ಇರೋದೇ 3 ಸೆಕ್ಷನ್, 3 ಸೆಕ್ಷನ್ ನೀವು ಓದ್ಲೇಬೇಕು. ಅಂಡ್ ಈ ಪೇಪರ್ 2 ಅಲ್ಲಿ ನಿಮ್ಗೆ ಸ್ಕೋರಿಂಗ್ ಸಬ್ಜೆಕ್ಟ್. ಇಲ್ಲಿ 3 ಸೆಕ್ಷನ್ ಅಲ್ಲಿ 2 ಸೆಕ್ಷನ್ ನಿಮ್ಗೆ ಈಸಿ ಕೊಡ್ತಾನೆ, ಈಸಿ ಇರುತ್ತೆ, ಸುಲಭ. ಇನ್ನು ಒಂದ್ ಸೆಕ್ಷನ್ ಯಾವ್ದಾದ್ರು ಒಂದು ಯೂಶಲಿ ಹಂಗೆ ಮಾಡೋದು, ಒಂದ್ ಸೆಕ್ಷನ್ ಸ್ವಲ್ಪ ಡಿಫಿಕಲ್ಟಿ ಅಥವಾ ಮಾಡರೇಟ್ ಇಟ್ಟಿರ್ತಾನೆ, ಮಾಡರೇಟ್, ಓಕೆ, ಸ್ವಲ್ಪ ಕಷ್ಟ ಅಥವಾ ಮಾಡರೇಟ್ ಇಟ್ಟಿರ್ತಾನೆ. ಸೊ ನೋ ಪ್ರಾಬ್ಲಮ್, ನಿಮ್ಗೆ ಚೆನ್ನಾಗಿ ಓದಿದ್ರೆ ಅದು ಕೂಡ ಈಸಿ ಅನ್ಸುತ್ತೆ ನಿಮಗೆ, 3 ಸೆಕ್ಷನ್ಸ್ ಈಸಿ ಅನ್ಸುತ್ತೆ. ಇದಕ್ಕೆ ನೋಡಿ, ಇತ್ತೀಚೆಗೆ KPSC ಯ ಪ್ರಶ್ನೆಗಳ ಒಂದು ಟ್ಯಾಕ್ಟಿಕ್ಸ್ ಗಳೇನಿದೆ, KPSC ಅಲ್ಲಿ ಇತ್ತೀಚೆಗೆ 1 year 1.5 year ಇಂದ ಯಾವ ರೀತಿ ಪ್ರಶ್ನೆಗಳು ಬಂದಿದೆ, KPSC ಅದು ಮ್ಯಾರಥಾನ್ ವಿಡಿಯೋ ಮಾಡಿದೀವಿ, ಕನ್ನಡ PDOಗೋಸ್ಕರನೇ ಮಾಡಿರ್ತಕ್ಕಂಥ ವಿಡಿಯೋ. ನಾವು ಹಳೆ ವಿಲೇಜ್ ಅಕೌಂಟೆಂಟ್ಗೂ ಮಾಡಿದ್ವಿ, ಆದ್ರೆ ನೋಡಿ ಇಲ್ಲ, ಈ ವಿಡಿಯೋಸ್ ಮಾತ್ರ ನೋಡಿ, ಕನ್ನಡ ಇಂಗ್ಲಿಷ್ ಇವೆಲ್ಲ ಅಪ್ಲೋಡ್ ಆಗಿದೆ. ಈಗ 3-4 ಡೇಸ್ ಬ್ಯಾಕ್ ಅಪ್ಲೋಡ್ ಮಾಡಿದೀವಿ, ದಯವಿಟ್ಟು ನೋಡಿ. ಮತ್ತೆ ಕಂಪ್ಯೂಟರ್ 100 ಪ್ರಶ್ನೆಗಳು, KPSC ಅಲ್ಲಿ ಬಂದಿರತಕ್ಕಂಥ ಇತ್ತೀಚಿನ ಪ್ರಶ್ನೆಗಳು, ಡಿಫಿಕಲ್ಟಿ ಪ್ರಶ್ನೆಗಳು, ಮಾಡರೇಟ್ ಪ್ರಶ್ನೆಗಳು ಎಲ್ಲ ಇದೆ ಸ್ನೇಹಿತರೆ ಇದರಲ್ಲಿ. ಇದನ್ನ ನೀವು Revision ಮಾಡ್ಕೊಳ್ಳಿ. ಈ ಒಂದ್ ವೀಕಲ್ಲಿ ಇಷ್ಟೇ ಮಾಡಕ್ ಸಾಧ್ಯ ನಿಮ್ಗೆ, ಇಷ್ಟು ಮಾತ್ರ ಓದಿ ಅಂತ ಹೇಳ್ತಾ ಇದ್ದೀನಿ. ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈಗ ಇದಾಯ್ತಲ್ವಾ, ಟೈಮ್ ಇತ್ತ, ಗ್ರಾಮರ್ ಓದಿಲ್ವಾ, ಗ್ರಾಮರ್ ಓದಿದ್ರೆ ಫೈನ್, ಗ್ರಾಮರ್ ಓದಿಲ್ಲ ಅಂದ್ರೆ ಗ್ರಾಮರ್ ಓದಿ. ಸಾಹಿತ್ಯಕ್ಕೆ ನೋಡಿ, ಕನ್ನಡದಲ್ಲಿ ನಾವು ಇದರಲ್ಲಿ ಸಾಹಿತ್ಯ ಪ್ರಶ್ನೆಗಳು ಕೂಡ, ಕವಿ ಪ್ರಶ್ನೆಗಳು ಎಲ್ಲ ಕೂಡ ಸಿಗುತ್ತೆ. ಬಟ್ ಎಕ್ಸ್ಕ್ಲೂಸಿವ್ ಆಗಿ ನಾವು ಸಾಹಿತ್ಯಕ್ಕೆ ಅಂತಾರೆ 100 100 ಪ್ರಶ್ನೆಗಳು 2 ವಿಡಿಯೋ ಮಾಡಿದೀವಿ. ಟೈಮ್ ಇದ್ರೆ ನೋಡ್ಕೋಬಹುದು ನೀವು. ಇದನ್ನೆಲ್ಲ Revision ಮಾಡ್ಕೋಬೇಕು. ನಿಮ್ಮ ಹತ್ರ ಇದ್ರೆ ನೋಟ್ಸ್ ಫೈನ್, ಇಲ್ಲ ಅಂದ್ರೆ ಇದನ್ನ Revision ಮಾಡಿಸ್ಕೋಬೇಕು. ಓಕೆ, ಮತ್ತೆ ಟೈಮ್ ಇದ್ದೆ ನೀವು ಇವೆಲ್ಲ ಓದಿದೀನಿ ಸರ್, ನಂಗೆ ಟೈಮ್ ಇದೆ ಅಂದ್ರೆ ಗ್ರಾಮರ್ ವಿಡಿಯೋಗಳು ಕನ್ನಡ ಇಂಗ್ಲಿಷ್ ಬೇಕಾದ್ರೆ ನೋಡ್ಕೋಬಹುದು. ಗ್ರಾಮರ್ ರಿಲೇಟೆಡ್ ಕೇಳ್ತಾನೆ. ಅಥವಾ ನಾವು ಪ್ರಶ್ನೋತ್ತರ ಸೀರೀಸ್ ಮಾಡಿದೀವಲ್ಲ, ಇದನ್ನ ನೋಡಿದ್ರು ಆಯ್ತು. ಅದರಲ್ಲೂ ಕೂಡ ನಾನು ಗ್ರಾಮರ್ಗಳನ್ನ ಪ್ರತಿಯೊಂದು ಪ್ರಶ್ನೆಗಳಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ. ಈ ವಿಡಿಯೋಗಳಲ್ಲಿ ನೀವು ಪ್ರತಿಯೊಂದು ಪ್ರಶ್ನೆಗಳಲ್ಲೂ ಕೂಡ ನಾನು ಗ್ರಾಮರ್ಗಳನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಲ್ಲೂ ಕೂಡ. ಇಲ್ಲ ನಾನು ಗ್ರಾಮರ್ ವಿಡಿಯೋ ನೋಡ್ತೀನಿ, ಟೈಮ್ ಇದ್ರೆ ನೋಡ್ಬೋದು. ಏನೋ ಈಗ ಹೇಳಿದ್ ನಿಮ್ಗೆ ಕನ್ಫ್ಯೂಸ್ ಆಗಿರ್ಬೇಕು, ಏನನ್ನು ಓದ್ಬೇಕೇನೋ ಅಂತ. ನೋಡಿ, ನಾನು ಒಂದೇ ಒಂದು ಸ್ಲೈಡ್ ಅಲ್ಲಿ ನಿಮಗೆ ಹೇಳ್ತೀನಿ. ಈ ಒಂದು ವಾರದಲ್ಲಿ ಒಂದು 9 months current affair, general English PDOಗೆ ಅಂತಾನೆ ಮಾಡಿದೀವಿ. ಈಗ ಒಂದು 3-4 days back marathon Kannada ಮಾಡಿದೀವಿ, ಕನ್ನಡ ಸಾಹಿತ್ಯದ ಒಂದು ನೋಡ್ಕೊಳ್ಳಿ. ಕಂಪ್ಯೂಟರ್ 100 ಪ್ರಶ್ನೆ ಈಗ PDOಗೆ ಅಂತಾನೆ ಮಾಡಿರೋದು. ಎನ್ವೈರನ್ಮೆಂಟಲ್ ಎಕಾಲಜಿ ಕನ್ವೆನ್ಷನ್ಸ್ ಬಗ್ಗೆ, ಓಕೆ. ಮತ್ತೆ ಗ್ರಾಮೀಣ ಈಗ 50 ಕ್ವಶನ್ಸ್ ಇವತ್ತಾಗಿದೆ, ಅಪ್ಲೋಡ್ ಆಗಿದೆಯಲ್ಲ, ಅದನ್ನ ನೋಡ್ಕೊಳ್ಳಿ. ಮತ್ತೆ ಸ್ವತಂತ್ರ ನಂತರ ಕರ್ನಾಟಕದ ಭೂ ಸುಧಾರಣೆ video, mental ability, okay, revisions 100 ಪ್ರಶ್ನೆಗಳ ಸೀರೀಸ್. ಇಷ್ಟು ಒಂದು ವೀಕಲ್ಲಿ ನೀವು Revision ಮಾಡಿದ್ರೆ ಒಂದು ಒಳ್ಳೆ ಸ್ಕೋರ್ ನೀವು ಅಚೀವ್ ಮಾಡಕ್ಕೆ ಈಸಿ ಆಗುತ್ತೆ ಸ್ನೇಹಿತರೆ. ಅಂಡ್ ಈ ಒಂದು ವಾರದಲ್ಲಿ ನೀವು ಹೊಸ ಸಬ್ಜೆಕ್ಟ್ ಓದಬೇಡಿ, ನಾನು ಹೇಳ್ತಾ ಇದ್ದೀನಿ. ನಮ್ದು ರಿವಿಷನ್ಸ್ ಬೇರೆ ಬೇರೆ ಕ್ವಶನ್ಸ್ ಗಳ ಸೀರೀಸ್ ತಗೊಂಡ್ಬರ್ತೀವಿ ಒಂದು ವಾರದಲ್ಲಿ ಆದಷ್ಟು ಎಕ್ಸಾಮ್ಗಿಂತ ಮುಂಚೆ. ಬಟ್ ಇದು ನೀವು Revision ಹೆಚ್ಚು Revision ಮಾಡಬೇಕು. ಇದನ್ನೆಲ್ಲ ನೀವು ಬೇಕಾದ್ರೆ ದಿನಕ್ಕೆ 2-2 3-3 ವಿಡಿಯೋಗಳು ನೋಡಿದ್ರು ಆಗುತ್ತೆ. ನೀವು ಸ್ಪೀಡ್ ಹೈ ಸ್ಪೀಡ್ ಇಟ್ಕೊಂಡು 1.25 ಅಥವಾ 1.5 ಇಟ್ಕೊಂಡು ನೋಡಿದ್ರು ಆಗುತ್ತೆ, ವಿಡಿಯೋನ ಬೇಗ ಮುಗಿಸ್ಬೋದು. ಓಕೆ, ನೋಡಿ, ಬೇಕಾದ್ರೆ ಇದನ್ನ ಒಂದ್ ವಾರದಲ್ಲಿ 2 ಸಲನೂ ಮುಗಿಸ್ಬೋದು. ಇದನ್ನ ಎಷ್ಟು Revision ಮಾಡ್ತೀರಾ ಅಷ್ಟು ಒಳ್ಳೇದು ಹೇಳ್ತಾ ಇದೀನಿ ನೋಡಿ. ತುಂಬಾ ಜನ ಇದನ್ನ ಯುಟಿಲೈಸ್ ಮಾಡ್ಕೊಂಡು ಎಲ್ಲ ಫ್ರೀ ಆಗಿ ಸಿಗ್ತಾ ಇದೆ, ನೀವೆಲ್ಲೂ ಪೇ ಮಾಡಿ ತಗೊಳಕ್ಕಂತದ್ದಲ್ಲ, ಎಲ್ಲ ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಅಥವಾ ಇದೇ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾನು ಹಾಕ್ತೀನಿ. ಸೊ ಇದಿಷ್ಟು ಮಾಡಿ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಇವೆಲ್ಲ ಕೂಡ ನಾನು ಏನ್ ಇವತ್ತಿನ ವಿಡಿಯೋದಲ್ಲಿ ಇದ್ರಲ್ಲಿ ಹೇಳಿದ್ದೀನಿ. ಈ ಟಾಪಿಕ್ಸ್ಗಳು ಎಲ್ಲ ಲಿಂಕ್ಸ್ ಕೊಡ್ತೀನಿ ನಾನು ನಿಮ್ಗೆ, ನೋ ನೀಡ್ ಟು ವರಿ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ವಿಡಿಯೋದ ಕೆಳಗಡೆ ಮೋರ್ ಅಂತ ಇರುತ್ತಲ್ಲ, ಹೋದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಎಲ್ಲ ಲಿಂಕ್ಸ್ ಇರುತ್ತೆ, ಎಲ್ಲ ಲಿಂಕ್ಸ್ ಕೆಳಗೆ ವಿಡಿಯೋಸ್ಗಳದ್ದು ಕೊಡ್ತೀನಿ. ಓಕೆ, ನಾನು ಹಾಗಾಗಿ ಒಂದ್ ವೀಕ್ ಇರೋದ್ರಿಂದ ಇಷ್ಟು ಮಾತ್ರ ಓದಿ ಅಂತ ಹೇಳ್ತಾ ಇದ್ದೇನೆ. Revision ಮಾಡ್ಕೊಳ್ಳಿ. ಎಷ್ಟಾಗತ್ತೆ, ಒಂದ್ಸಲ, ಎರಡ್ ಸಲ, ಮೂರ್ ಸಲ, ಡಿಪೆಂಡ್ಸ್. ಒಬ್ಬೊಬ್ರಿಗೆ ಒಂದ್ ಸಲದಲ್ಲ ತಲೆಯಲ್ಲಿ ಕೂತ್ಕೊಳ್ಳೋ, ಒಬ್ರಿಗೆ ಎರಡ್ ಸಲ Revision ಮಾಡೋದ್ರೆ ಕೂತ್ಕೊಳ್ಳುತ್ತೆ, ಒಬ್ರಿಗೆ ಮೂರ್ ಸಲ ಬೇಕಾಗುತ್ತೆ. It's all depending upon their ಏನೋ IQ level, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದಿಷ್ಟು ನೀವು ನೋಡ್ಕೊಂಡ್ರೆ ಎಕ್ಸಾಮ್ ಅಲ್ಲಿ ಒಂದು ಒಳ್ಳೆ ಸ್ಕೋರ್ ಮಾಡ್ಬೋದು ಅಂತ ನಾನು ಹೇಳ್ಬಲ್ಲೆ ಸ್ನೇಹಿತರೆ. ಓಕೆ, ಸೊ ಹಾಗಾಗಿ ಒಂದಿಷ್ಟು ಹೆಲ್ಪ್ ಆಗಿದೆ ಅನ್ಕೋತೀನಿ. ಎಲ್ಲ ಲಿಂಕ್ಸ್ಗಳು ನಾವು ಟೆಲಿಗ್ರಾಮ್ ಅಲ್ಲಿ ಬೇಕಾದ್ರೆ ಶೇರ್ ಮಾಡ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೆಳಗಡೆ ಇರುತ್ತೆ, ಅಥವಾ ನೀವು puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಇರುತ್ತೆ ಸಿಗುತ್ತೆ, ಅಲ್ಲಿ ಜಾಯ್ನ್ ಆಗ್ಬೋದು. ಏನ್ ಗೌರ್ಮೆಂಟ್ ಸ್ಕೀಮ್ಸ್ಗಳು ಬೇಕಾದ್ರೆ ಅದನ್ನು ಮ್ಯಾರಥಾನ್ ಮಾಡೋಣ. ಇನ್ನು 1 ವೀಕ್ ಟೈಮ್ ಇದೆಲ್ಲ ನಾನು ರಿವಿಷನ್ ಸೀರೀಸ್ ತರ್ತೇನೆ, marathon revision series. Central government ಸರ್ಕಾರದ ಇತ್ತೀಚಿನ ಒಂದು ವರ್ಷದ ಸ್ಕೀಮ್ಸ್ಗಳು ಒಂದು ಮ್ಯಾರಥಾನ್ ವಿಡಿಯೋ ಬೇಕು ಅಂದ್ರೆ ಅದು ಕೂಡ ಮಾಡೋಣ. ಓಕೆ, ಸೊ ಇವೆಲ್ಲ ನಾನು ಸೀರೀಸ್ಗಳು ತರ್ತೀನಿ. ಇಷ್ಟ ಆಗಿದೆ ಅಂದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಸರ್, ಎಲ್ಲರೂ ಕೂಡ ಹೆಲ್ಪ್ ಆಗಲಿ, ಈ ಬೇರೆ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಆಗಲಿ. ನಿಮ್ಮ ಸೋಷಿಯಲ್ ಮೀಡಿಯಾಗಳ ಈ ವಿಡಿಯೋನ ಲಿಂಕ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ಆಲ್ the best ಹೇಳ್ತಾ ಏನೇನ್ ಮಾಡ್ಬೇಕು ಅಂತ ಹೇಳಿದೀನಿ. ಒಂದು ವೀಕ್ ರಿವಿಷನ್ ಮಾತ್ರ ಮಾಡಬೇಕು. Revision, revision, revision ಅಷ್ಟೇ ಸರ್ ಇರೋದು. Revision, revision, revision ಇದನ್ನೇ ನೋಡಿ ಅಂತ ಹೇಳ್ತಾರೆ. ನಿಮ್ಮ ಹತ್ರ ಏನಿದೆ ಅದನ್ನ ನೋಡಿ, ನಿಮ್ಗೆ ಏನು ಅನ್ಸುತ್ತೆ ಕಂಫರ್ಟಬಲ್ ಅದನ್ನ ನೋಡಿ, ಒಟ್ಟಿನಲ್ಲಿ ರಿವಿಷನ್ ಮಾಡಿ ಅಷ್ಟೇ ನಾನು ಹೇಳಿದ್ದು. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.